ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಬುಧವಾರ ನೈಟಿಂದ ವ್ಲಾಗ್ ಮಾಡ್ತಾ ಇರೋದು. ಕಂಟಿನ್ಯೂಸ್ ವ್ಲಾಗ್ ಇರುತ್ತೆ, ಅಂದರೆ four days five days vlog ಇದು. ಅಲ್ಲಲ್ಲಲ್ಲಿ ಕ್ಲಿಪ್ಪಿಂಗ್ ತೊಗೊಂಡು ನಾನು ಹಾಕಿದ್ದೀನಿ. ಇದು ನೈಟು ಸ್ವಲ್ಪ ಮೂಸಂಬಿ ಹಣ್ಣಿತ್ತು, ಅದು ಜಾಸ್ತಿ ದಿನ ಆಗಿತ್ತು ತಂದು ಕೊಳ್ತೋಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಜ್ಯೂಸ್ ಮಾಡ್ತಾಯಿದ್ದಾರೆ. ನಾವು ಸ್ವಲ್ಪ ಹಂಗಂಗೆ ಕಟ್ ಮಾಡ್ಕೊಂಡು ತಿಂದ್ವಿ. ನನ್ನ ಮಗನಿಗೆ ಕಟ್ ಮಾಡಿಕೊಟ್ಟಿದ್ದೆ, ಅದು ನನ್ನ ಮಗನೂ ಕೂಡ ತಿಂದ. ಇನ್ನೂ ಉಳಿದಿತ್ತು, ಅದನ್ನು ಜ್ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಇದು ಮಾರನೇ ದಿನ ಗುರುವಾರ ಬೆಳಗ್ಗೆ ವ್ಲಾಗು. ಗುರುವಾರ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದ್ದಾಗಿದೆ ಆಲ್ರೆಡಿ. ಮಕ್ಕಳೆಲ್ಲ ಕಾಲೇಜ್ಗೆ ಹೋಗಿದ್ದಾರೆ. ತಿಂಡಿ ಮಾಡಿ ಮಕ್ಕಳನ್ನೆಲ್ಲ ಕಳಿಸಿದ್ದಾಯಿತು ಬೆಳಗ್ಗೆನೇ. ನಾನು ಹಾಗೆಯೇ ಹಿಂದೆಯೇ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದೆ. ಮಾಡಿ ಬರೋಷ್ಟರಲ್ಲಿ ನಮ್ಮ ಮನೆಯವರು ಊಟಕ್ಕೆ ರೆಡಿ ಮಾಡ್ಕೊಂಡಿದ್ರು. ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡಿದ್ದೆ. ಅಲ್ಲಿ ರೆಡಿ ಮಾಡಿದರು. ನಾನು ಪೂಜೆ ಮಾಡಿ ಬರೋಷ್ಟರಲ್ಲಿ ನಾವು ಇಬ್ಬರು ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಕೂಡ ಅವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದಿದ್ದರು. ಗುರುವಾರ ಇನ್ನೇನು ಡ್ಯೂಟಿಗೆ ಹೋಗ್ಬೇಕಲ್ವ, ಅವರು ಹನ್ನೊಂದು ಗಂಟೆ ಅಷ್ಟರಲ್ಲಿ ಮನೆ ಬಿಡಬೇಕು. ಈಗ ನೋಡಿ ರೆಡಿಯಾಗಿ ಕೂತಿದ್ದಾರೆ. ನನಗೂ ಕೂಡ ಇವಾಗ ಏನು ಕೆಲಸ ಇಲ್ಲ. ಒಂದು ವೀಡಿಯೋ ಎಡಿಟ್ ಮಾಡೋದಿದೆ, ಅದು ಮಾಡಬೇಕು. ಬೆಳಗ್ಗೆನೇ ಕೆಲಸ ಆಗಿಬಿಟ್ಟಿದೆ. ಇವತ್ತು ರಾಘವೇಂದ್ರನ ವಾರ ಮತ್ತು ಸಾಯಿಬಾಬನ ವಾರ, ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ನಾನು ಪೂಜೆ ಮಾಡಿಬಿಟ್ಟೆ. ಅಂದರೆ ಉಪವಾಸ ಇದ್ದು ಪೂಜೆ ಮಾಡ್ತೀನಿ ಬೆಳಗ್ಗೆನೇ ಪ್ರತಿ ಗುರುವಾರ. ಅದಕ್ಕೋಸ್ಕರ ಬೇಗನೆ ಎದ್ದು ಪೂಜೆ ಮಾಡಿದ್ದಾಯಿತು. ಈಗ ಅವರು ಕೂಡ ರೆಡಿಯಾಗಿದ್ದಾರೆ. ನಂದು ಏನು ಕೆಲಸ ಇಲ್ಲ, ಆರಾಮಾಗಿ ಫ್ರೀಯಾಗಿರ್ಬೋದು. ವೀಡಿಯೋ ಮಾಡೋದಿದ್ರೆ ಮಾಡ್ಬೋದು. ವೀಡಿಯೋ ಮಾಡೋಕ್ಕೆ ಏನೂ ಸದ್ಯಕ್ಕೆ ಇಲ್ಲ. ಒಂದು ವೀಡಿಯೋ ಎಡಿಟ್ ಮಾಡೋದಿದೆ, ವೀಡಿಯೋ ಎಡಿಟ್ ಮಾಡೋಕೆ ಕೂತ್ಕೊಬೇಕು. ನಮ್ಮ ಮನೆಯವರು ಕೂಡ ಹೊರಟರು. ಅವರು ಹೋದ್ಮೇಲೆ ನನ್ನ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೊಬೇಕು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಕೆಲಸ ಎಲ್ಲ ಮುಗೀತು ಇವಾಗ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರು, ಮಕ್ಕಳೆಲ್ಲ ಕಾಲೇಜ್ಗೆ ಹೋಗಿದ್ದಾರೆ. ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿಕೊಟ್ಟಿದ್ದೆ, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಿತ್ತು, ಆ ದೇವ್ರ ಮನೆ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದ್ದಾಯಿತು. ಇವತ್ತು ಗುರುವಾರ ಅಲ್ವಾ, ಸಾಯಿಬಾಬನ ವಾರ ಇವತ್ತು. ಒಂದು ವಿಡಿಯೋ ಎಡಿಟ್ ಮಾಡೋದಿದೆ, ಆ ವಿಡಿಯೋನ ಎಡಿಟ್ ಮಾಡಬೇಕು. ಒಂದೆರಡು ಪಾತ್ರೆನೂ ಕೂಡ ಇದೆ, ತೊಳಿಬೇಕು. ಆಮೇಲೆ ಮಕ್ಕಳು ಬರೋಷ್ಟರಲ್ಲಿ ಸಾಂಬಾರು ಮಾಡಿಡಬೇಕು. ಮಕ್ಕಳಿಗೆ ಇವತ್ತು ತಿಂಡಿಗೆ ದೋಸೆ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದೈತೆ. ಅಮ್ಮ ಫೋನ್ ಮಾಡಿದರು ರಾತ್ರಿ. ಏನಕ್ಕಪ್ಪ ಅಂತಂದರೆ ಅಮ್ಮನ ಮನೆ ಗೃಹ ಪ್ರವೇಶ ಹತ್ರ ಬರ್ತಾ ಇದೆ, ಹಾಗಾಗಿ ಡೇಟ್ ಹಾಕ್ಸ್ಕೊಂಬರ್ಬೇಕು ಅಂತ ಹೇಳ್ತಾಯಿದ್ರು. ಇವತ್ತು ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಬರಬೇಕಲ್ಲ ಇನ್ನು. ಮಧ್ಯಾಹ್ನ ಎರಡು ಕಾಲು ಎರಡೂವರೆಗೆ ಬರ್ತಾರೆ ನಮ್ಮ ಮನೆಯವರು. ಇಲ್ಲ ಒಂದು ಮುಕ್ಕಾಲು ಎರಡು ಗಂಟೆಗೆ ಬರ್ತಾರೆ. ಅವ್ರದ್ದು ಟೈಮಿಂಗ್ಸ್ ಇಲ್ಲ, ಮೂರು ಗಂಟೆ ಒಳಗೆ ಬಂದಿರ್ತಾರೆ. ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿರ್ಬೇಕು. ನಾನು ಅಡುಗೆ ಕೆಲಸನ ಮುಗಿಬೇಕು. ಸಾಂಬಾರು ಮಾಡಿ ಇಟ್ಬಿಡೋಣ, ಮತ್ತು ಸಂಜೆಗೆ ಆಗಲ್ಲ ಅಂದ್ಕೊಂಡಿದ್ದೀನಿ. ಅಮ್ಮನೂ ಅಷ್ಟೊತ್ತಿಗೆ ಮೂರು ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ ಬಸ್ ಸ್ಟ್ಯಾಂಡ್ಗೆ. ನಮ್ಮ ಮನೆಯವ್ರು ಬಂದಮೇಲೆ ಹೋಗಿ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡು ಮನೇಲಿ ಬಿಟ್ಬಿಟ್ಟು ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ. ಮ ಸಂಜೆ ಹೋಗೋದು ಒಂದು ಆರು ಗಂಟೆ ಮೇಲೆ, ಈಗಲೇ ಅಲ್ಲ. ಅಷ್ಟೊತ್ತಿಗೆ ನಾನು ಇರೋ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಬಿಡ್ತೀನಿ.
ಎಷ್ಟಾಗುತ್ತೋ ಅಷ್ಟು ಸಾಂಬಾರು ಮಾಡಿಟ್ಟು ಮತ್ತು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡೋಗಿದ್ದಾರೆ ಮಕ್ಕಳು, ನಾನೇನು ಮಾಡೋಂಗಿಲ್ಲ. ಮತ್ತು ಸಂಜೆಗೆ ಪೂಜೆ ಮಾಡೋದು ನಾನು. ಈಗ ಅದೆಲ್ಲ ಮುಗಿಸ್ಕೊಂಡು ಬೇಗ ರೆಡಿ ಆಗಿಬಿಡ್ತೀನಿ ಅವ್ರು ಬರೋಷ್ಟರಲ್ಲಿ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಒಂದು ಆರು ಗಂಟೆ ಮೇಲೆ ಪೂಜೆ ಎಲ್ಲ ಮಾಡಿ ಹೋಗಿ ಪುರೋಹಿತರ ಹತ್ರ ಕೇಳ್ಕೊಂಬರ್ಬೇಕು, ಡೇಟ್ ಫಿಕ್ಸ್ ಮಾಡಬೇಕು. ಇನ್ನೂ ಮನೆ ಕೆಲಸ ಕಂಪ್ಲೀಟ್ ಆಗ್ತಾ ಇದೆ. ಗೀಸರ್ಗಳು ಅವೆಲ್ಲ ಫಿಟ್ ಮಾಡೋದಿದೆ. ಸಣ್ಣ ಪುಟ್ಟ ಕೆಲಸ ನಡೀತಾನೇ ಇದೆ. ಅದು ಇನ್ನೊಂದು ವಾರದಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮುಗಿದಿದೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ, ಎಲ್ಲ ಮುಗೀತಾ ಇದೆ. ಅದೇನು ಒಂದಿನ ಎರಡು ದಿನ ಫಿನಿಶ್ ಆಗಿಬಿಡುತ್ತೆ. ಈ ಟೈಲ್ಸ್ ಅವ್ರದ್ದೆಲ್ಲ ಫಿನಿಶ್ ಆಗಿದೆ, ಮತ್ತು ಕಾರ್ಪೆಂಟ್ರ್ ಕೆಲಸ ಎಲ್ಲ ಫಿನಿಶ್ ಆಗಿಬಿಟ್ಟಿದೆ. ಆಮೇಲೆ ಗೋಡೆ ಕಟ್ಟೋದು ಅಷ್ಟೇ, ಏನೂ ಇಲ್ಲ, ಎಲ್ಲ ಫಿನಿಶ್ ಆಗಿಬಿಟ್ಟಿದೆ. ಈಚೆ ಕಾಂಪೌಂಡ್ ಇತ್ತಲ್ವ, ಅದಕ್ಕೆ ಮಣ್ಣು ಹೊಡಿಸ್ಬೇಕು ಅಂತ ಹೇಳಿದರು. ಅದಕ್ಕೆ ಮಣ್ಣು ಹೊಡೆಸಿ ಎಲ್ಲ ಲೆವೆಲ್ ಮಾಡಬೇಕು. ನಿನ್ನೆ ಮೊನ್ನೆ ಮಣ್ಣು ಬಂದಿದೆಯಂತೆ, ಅದು ಎತ್ತಾಕ್ತಾ ಇದ್ದಾರಂತೆ. ಸ್ವಲ್ಪ ಲೆವೆಲ್ ಮಾಡಿಬಿಟ್ಟು ಅದನ್ನು ಈಗ ಸಣ್ಣ ಪುಟ್ಟ ಕೆಲಸಗಳಿದೆಯಲ್ಲ ಅದನ್ನು ಮಾಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನೊಂದು ಹತ್ತು ದಿನದ ಒಳಗೆ ಮುಗಿಬೋದು ಅಂತ ಅನಿಸುತ್ತೆ. ಇಂಜಿನಿಯರ್ ಹೇಳಿದ್ರಂತೆ, ಇದೆಲ್ಲ ಸಣ್ಣ ಪುಟ್ಟ ಕೆಲಸ ಒಂದಿನ ಎರಡು ದಿನ ಅಷ್ಟೇ ಮುಗಿಸ್ಕೊಟ್ಬಿಡ್ತೀವಿ, ನೀವು ಡೇಟ್ ಫಿಕ್ಸ್ ಮಾಡಿಕೊಳ್ರಿ ಅಂತ ಹೇಳಿದ್ರಂತೆ ಇಂಜಿನಿಯರು. ಅದಕ್ಕೋಸ್ಕರ ಈಗ ಅಮ್ಮ ಬರ್ತಾ ಇರೋದು, ಡೇಟ್ ಫಿಕ್ಸ್ ಮಾಡೋಣ. ಆದಷ್ಟು ಬೇಗ ನಮಗೆ ರೆಡಿ ಮಾಡಿಕೊಟ್ರೆ ನಾವು ಆದಷ್ಟು ಬೇಗ ಫಿಕ್ಸ್ ಮಾಡೋಣ ಡೇಟು ಅಂತ ಹೇಳಿದ್ರಂತೆ ನಮ್ಮಣ್ಣ. ಒಂದು ಹತ್ತು ದಿನದೊಳಗೆ ನಾವು ರೆಡಿ ಮಾಡ್ಕೊಂಬರೋಣ ಎಲ್ಲ ಆದರೆ ಅಂತ ಹೇಳಿದ್ರಂತೆ. ಯಾವ ಡೇಟ್ಗೆ ಹಾಕ್ಕೊಡ್ತಾರೋ ಒಂದು ಎರಡು ಮೂರು ಡೇಟು ಹಾಕಿಸ್ಕೊಂಬರ್ತೀವಿ. ನಮಗೆ ಯಾವ ಡೇಟ್ ಕಂಫರ್ಟಬಲ್ ಅನಿಸುತ್ತೋ ಆ ಡೇಟಿಗೆ ನಾವು ಇಟ್ಕೊಬೇಕು.
ಈಗ ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ರೈಸನ್ನು ಮಾಡ್ಕೊಳ್ತೀನಿ. ಅಂದರೆ ಅಕ್ಕಿ ತೊಳೆದು ಇಡ್ತೀನಿ ಗ್ಯಾಸ್ ಮೇಲೆ, ಅದು ಆ ಕಡೆ ಆಗ್ತಾಯಿರಲಿ, ಈ ಕಡೆಗೆ ಸಾಂಬಾರಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು. ಪಾತ್ರೆನೂ ಕೂಡ ಇದೆ, ಒಂದೆರಡು ತೊಳಿಬೇಕು ಅಂತ ಹೇಳಿದ್ನಲ್ವ. ಫಸ್ಟು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಸೆಲ್ಫ್ ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆನೂ ಕೂಡ ತೊಳೆಯೋಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಫಸ್ಟು ಅಡುಗೆ ಮಾಡಿ ಇಟ್ಬಿಡೋಣ, ಆಮೇಲೆ ಮುಂದಿನ ಕೆಲಸಗಳು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಅನ್ನಕ್ಕೆ ತೊಳೆದು ಇಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರಿಗೆ ನಾನು ಹೆಸರುಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಈ ಮುದ್ದೆ ತಿನ್ನೋಕೆ ಚೆನ್ನಾಗಿರುತ್ತೆ ಹೆಸರುಬೇಳೆ ಸಾಂಬಾರು. ಹೆಸರುಬೇಳೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಹೆಸರುಬೇಳೆನ ಹಾಕ್ಕೊಂಡು ಒಂದು ಕುಕ್ಕರ್ಗೆ ನೀಟಾಗಿ ತೊಳೆದು ಅದಕ್ಕೆ ಅರಿಶಿನ ಪುಡಿ, ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಬೇಯೋದಕ್ಕೆ ಇಟ್ಕೊಳ್ತೀನಿ. ಅದಾದಮೇಲೆ ಅದು ಬೇಯೋಷ್ಟರಲ್ಲಿ ಈ ಕಡೆಗೆ ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಅದನ್ನೆಲ್ಲ ಏನೇನು ಸೋಸ್ಕೋಬೇಕು ಅದನ್ನೆಲ್ಲ ಸೋಸ್ಕೊತೀನಿ. ಅದು ಬೇಯ್ತಾ ಇರಲಿ. ಈಗ ಗ್ಯಾಸ್ ಹಚ್ಚಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ನಾವು ಸಣ್ಣ ಪುಟ್ಟ ಕೆಲಸಗಳಿದ್ರೆ ಈ ಕಡೆಗೆ ಹಾಗೇನೆ ಮಾಡ್ಕೊಳ್ಬೋದು. ಈಗ ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಮೀಡಿಯಮ್ ಸೈಜು, ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ತಿಂದರೆ ಮತ್ತು ಸಾಯಂಕಾಲ ತಿಂದರೆ ಮುಗ್ದೋಗುತ್ತೆ, ಅಷ್ಟು ಮಾಡ್ತಾಯಿದ್ದೀನಿ. ಈಗ ಟೊಮೊಟೊ ಈರುಳ್ಳಿ ಹಚ್ಚಿಟ್ಟಿದ್ದಾಯಿತು, ರೆಡಿ ಮಾಡಿ ಇಟ್ಕೊಂಡೆ ಈ ಕಡೆ ಸೈಡಲ್ಲಿ. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ವ, ಅದನ್ನು ಕೂಡ ಸುಲ್ದು ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಅಂದರೆ ಜಜ್ಜಿಟ್ಕೊಳ್ತಾ ಇದ್ದೀನಿ ಕುಟಾಣಿಲಿ. ಅದನ್ನು ಕೂಡ ಈರುಳ್ಳಿ ಜೊತೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಲ್ಲ ಒಟ್ಟೊಟ್ಟಿಗೆ ಹಾಕಿದ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಹಾಕಿಡ್ತಾ ಇದ್ದೀನಿ. ಈಗ ಹಾಗೆಯೇ ಒಂದೊಂದೇ ಕೆಲಸಗಳನ್ನ ಹಾಗೇ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಪಾತ್ರೆ ಮಾತ್ರ ಉಳಿಸ್ಕೊಳ್ತೀನಿ. ಈಗ ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕಾದ ನಂತರ ಸಾಸಿವೆ ಹಾಕ್ತಾಯಿದ್ದೀನಿ. ಅದಾದ ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ನೀಟಾಗಿ ಅದು ಮ್ಯಾಶ್ ಆಗೋವರೆಗೂ ಈರುಳ್ಳಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದರ ಜೊತೆಗೆ ಟೊಮೊಟೊ ಹಚ್ಚಿಟ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕಿ ಚೆನ್ನಾಗಿ ಮ್ಯಾಶ್ ಆಗಬೇಕು. ಅದನ್ನು ಕೂಡ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿರಬೇಕು, ಎಣ್ಣೆಲೆ ಫ್ರೈ ಆಗಿರಬೇಕು, ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಅದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ ನಾನು ಹಾಕೋದು ಮರ್ತಿದ್ದೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಖಾರದ ಪೌಡ್ರ್ ಅಷ್ಟು ಚೆನ್ನಾಗಿರಲ್ಲ, ಒಣಮೆಣ್ಸಿನ್ಕಾಯಿ ಇದ್ದರೆ ಮುರಿದು ಹಾಕ್ಕೊಳ್ಳಿ ನೀವು. ಹಾಕಿದೆಲ್ಲ ಆದಮೇಲೆ ಇಲ್ಲಿ ಒಂದು ವೀಡಿಯೋ ಸ್ಕಿಪ್ ಆಗಿದೆ. ಬೇಯಿಸಿರೋ ಅಂಥ ಹೆಸರುಬೇಳೆನ ಹಾಕಿ ನೀಟಾಗಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ ಅದನ್ನು ಬೇಯಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಮುಗೀತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದಷ್ಟೇ. ಅದಾದಮೇಲೆ ಹಿಂದೆಯೇ ಸ್ವಲ್ಪ ಕಡಲೆಕಾಳು ನೆನೆಸಿದ್ದೆ, ಅದನ್ನು ಸ್ವಲ್ಪ ಗೊಜ್ಜು ಥರ ಮಾಡ್ಕೊಳ್ಳೋಣ ಸೈಡ್ಸ್ಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಬೀನ್ಸು, ಕ್ಯಾರೆಟ್ ಏನು ಹಾಕಿಲ್ಲ ಇಲ್ಲಿ, ಕಡಲೆಕಾಳು ಇಷ್ಟೂ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಸ್ಟವ್ ಹಚ್ಚಿ ಬೇಯೋದಕ್ಕೆ ಇಡ್ತೀನಿ. ಅದು ಬೇಯೋಷ್ಟರಲ್ಲಿ ಇದಕ್ಕೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ಏ ಮಾಮೂಲಿ ಹುಳಿ ಸಾಂಬಾರಿಗೆ ರುಬ್ತೀವಲ್ವ, ಆ ರೀತಿ ರುಬ್ಕೊಂಡ್ರೆ ಸಾಕು. ನಾನು ಒಗ್ಗರಣೆ ಹಾಕ್ಕೊಳ್ತೀನಿ, ಎಲ್ಲ ರುಬ್ಕೊಳ್ಳೋದೇನು ಬೇಕಾಗಿಲ್ಲ, ಹಾಗೆ ಒಗ್ಗರಣೆ ಹಾಕ್ಬಿಟ್ಟು ಮಾಡ್ತೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಅಷ್ಟೇ ರೆಡಿ ಮಾಡ್ಕೊಂಡಿರೋದು. ಒಂದು ಎರಡು ಮೀಡಿಯಮ್ ಸೈಜು, ಎರಡೂ ತೊಗೊಂಡಿಲ್ಲ ನಾನು ಇಲ್ಲಿ, ಒಂದು ತೊಗೊಂಡ್ರು ಸಾಕಾಗುತ್ತೆ. ನಾನು ಇಲ್ಲಿ ಎರಡು ಅಂತಂದರೆ ಒಂದು ಸಣ್ಣ ಸಣ್ಣದು ಮಾತ್ರ ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದು ಸಾಕಾಗುತ್ತೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಮೊದಲನೇದಾಗಿ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ,
ಕರಿಬೇವು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಟೊಮೊಟೊ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಕರಿಬೇವು ಆಮೇಲೆ ಹಾಕ್ದೆ, ಮರ್ತೋಗಿತ್ತು, ಅದಕ್ಕೋಸ್ಕರ. ಟೊಮೊಟೊ ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಈಗ ಬೇಯಿಸಿಟ್ಕೊಂಡಿರುವಂಥ ತರಕಾರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಪೌಡ್ರುಗಳನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹುರಿ ಹುಳಿ ಸಾರು ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ, ಚಿಕನ್ ಮಸಾಲ
ಇದೆಲ್ಲನೂ ಹಾಕಿ ನೀಟಾಗಿ ತಿರುಗಿಸ್ಕೊಂಡು ಚೆನ್ನಾಗಿ ಅದರಲ್ಲೇ ಡ್ರೈ ಆಗಬೇಕು, ನೀರೇನು ಹಾಕೋಂಗಿಲ್ಲ. ಇದ್ರೆ ಇದು ಸೈಡ್ ಇಷ್ಟು ಮಾಡ್ತಾ ಇರೋದು ನಾವು. ಲಾಸ್ಟಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಮುಗಿದೇ ಹೋಯ್ತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ಲು. ಕೊತ್ತಂಬರಿ ಹಾಕಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಸೂಪರಾಗಿ ಬಂದಿತ್ತು. ನಂಚೋದಕ್ಕೆ ಅಂದ್ಬಿಟ್ಟು ಮಾಡಿದ್ದೆ ಸಾಂಬಾರು, ಹೆಸರು ಬೇಳೆ ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ಚೆನ್ನಾಗಿ ಬಂದಿತ್ತು, ಸೂಪರಾಗಿತ್ತು ಟೇಸ್ಟ್ ಅಂತೂ. ಒಂದು ಸಲ ಟ್ರೈ ಮಾಡಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹಾಗೇನೆ ಫ್ರೈ ಆಗೋವರೆಗೂ ಕಲಿಸ್ಕೊಂಡು ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಟ್ಕೊಂಡಿದ್ದಾಯಿತು. ಇವಾಗ ಊಟ ಮಾಡೋಣ ಅಂತ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ರೈಸು ಮತ್ತು ಸಾಂಬಾರು, ಸೈಡ್ಗೆ ಕಡಲೆಕಾಳು ಪಲ್ಯ ಇಷ್ಟನ್ನು ಹಾಕ್ಕೊಂಡು ನಾನು ಊಟ ಮಾಡಿ ನಂತರ ಮುಂದಿನ ಕೆಲಸಗಳನ್ನ ನೋಡ್ಕೊಬೇಕು. ಅಂದರೆ ನಾನು ಫ್ರೆಶ್ ಅಪ್ ಆಗಿ ಪಾತ್ರೆಗಳೆಲ್ಲ ತೊಳ್ಕೊಬೇಕು, ಇಷ್ಟೇ ಕೆಲಸ.
ಮನೆ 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 ಆ ಆನಂದ್ ನಗರಕ್ಕೆ.
ದೀಪು ನೋಡೆ,
ನಮ್ಮ ಅಕ್ಕ ಒಂದು ಸಕ್ಕರೆ, ಒಂದಷ್ಟು ಸಕ್ಕರೆ ಹಾಕೊಳ್ಳಿ ಗೈಸ್. ಟೀ ಕುಡಿಯೋಕೈತಿಲ್ಲ. ಕಾಫಿ ಟೀ ಕೊಡು ಅಂತಂದ್ರೆ ಪಾನಕ ಕೊಟ್ಟೋಳೆ, ಏನ್ ಮಾಡೋಣ?
ಏನಾರ ಒಂದು ಮಾತಾಡ್ತಾ ಇರ್ತಾಳೆ.
ನೀನು ಏನು ಹಾಕ್ಬೇಡ, ನಾನು ಸದ್ಯಕ್ಕೆ ನಂಗೆ ಏನು ಹಾಕ್ಬೇಡ. ಇವಾಗ ಆಗಿರೋ ದಿಷ್ಟಿಗಳಿಗೆ ನಾವು ತಡ್ಕೊಂಡಕ್ ಆಗ್ತಾ ಇಲ್ಲ.
ಅಯ್ಯೋ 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 ಅಯ್ಯೋ, ಅಂತ
ನಾಳೆಗೊಂದು ಕುಂಬಳಕಾಯಿ ತಗೊಂಡ್ರೆ ದೃಷ್ಟಿಗೆ.
ಬೂದ್ಗುಂಬಳಕಾಯಿ ತಂದು ದೃಷ್ಟಿ ತೆಗೆ ಬಿಡು, ಹೋಗ್ಲಿ.
ಹ್ಞೂ
ಬೆಗ್ಗರ್
ಇವನು ಒಂದ್ ಕೆಲಸ ಮಾಡಲ್ಲ, ತಿಂದಿದ್ದಾನೆ ಎಲ್ಲ ಹಾಕ್ತಾನೆ ಅಷ್ಟೇ.
ಹ್ಞೂ
ತಗೋ ತಿನ್ನು ಕೂತ್ಕೊಂಡು.
ರಾಜಯೋಗದಲ್ಲಿ ಹುಟ್ಟಿರೋದು ನಾನು, ಅದಕ್ಕೆ.
ಬೇಡ ನನಗೆ,
ಏನ್ ಚಿಕ್ಕ?
ಹುಳಿಲ್ಲ ತಗೋ.
ಬೇಡಪ್ಪ.
ರಾಜಯೋಗದಲ್ಲಿ ಹುಟ್ಟಿರೋ ಸಿಂಹ ಇದು.
ಹ್ಞೂ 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 ಇನ್ನು ರಾಜನ್ ಬೇರೆ ಹುಡ್ಕೊಂಬರ್ಬೇಕು ನಾನು.
ಸಿಂಹ ಸಿಂಹ, ಹುಲಿ ಹುಲಿ, ಹೆಬ್ಬುಲಿ.
ನಮ್ಮ ಫ್ಯಾಮಿಲಿಗೆ ನಾನು ಒಬ್ಬನೇ ಸಿಂಹ.
ಹ್ಞೂ ಮಂಜೇಳು ಕೊಟ್ಬಿಟ್ಟದ್ನ.
ಹ್ಞೂ ದೀಪು ಏನು
ಏನ ಹಂಗಂತ ಮಂಜಣ್ಣ?
ಇನ್ನೇನು, ಇವನೇ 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 ಇವನೇ.
ಏನು
ನಾನು ಹೋದ್ರೆ ನನ್ನ ತಮ್ಮ ಇವನೇ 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 ಎತ್ಕೊಂತಾನೆ ಅಂತ ಹೇಳ್ತಿರ್ಲಿಲ್ವಾ? ಆಗ ಹಂಗೆ ರಾಜ.
ಆಕ್ಷನ್ ನೋಡು ಚಿಕ್ಕ.
ಹ್ಞೂ ಮಂಜ ಅದೇ ಕೆಲಸವಾಗಿ ಮಾತಾಡುತ್ತಾಳೆ.
ಯಾರು ಹೇಳ್ತಿದ್ದಿತ್ತು? ನನ್ಗ ನನ್ಗೆ ಹೇಳ್ತಿದ್ದಿದ್ದ
ಹ್ಞೂ
ಮಂಜಣ್ಣನ ಹೆಸರು ಉಳಿಸ್ತೀವಿ
ಚಿಕ್ಕ ಉಳಿಸ್ತಾನೆ ಮಂಜನ ಹೆಸರು.
ಮಂಜನ ಹೆಸರು, ನನ್ನ ಹೆಸರು ಉಳ್ಸೋನು ಇವನೇ.
ಅಷ್ಟೇ.
ಬತ್ತ ಕುಂತವೆ ಎಲ್ಲ.
ಹ್ಞೂ ರಸನೇ ಇಲ್ಲ ಅದ್ರಾಗೆ.
ನಾನೇ ಇದಕ್ಕೆ ಬ್ರೆಡ್ ಕೊಡ್ಬೇಕೇನಪ್ಪ.
ಎಷ್ಟು ದಿನ ಆಗವ ತಂದು ಕಳ್ಸಕ್ಕೆ ಅಂತ ಇಟ್ಟಿದ್ದೀನಿ.
ಹಿಂಗೆ ಆ ಫಿಲ್ಟರ್ ನೀರು ಕುಡಿಯೋದು, ಆ ಫ್ರಿಜ್ಜಾಗಿರೋ ತಿನ್ನೋದು, ಫ್ರಿಜ್ಜಾಗಿರೋ ಹಾಕೊಳೋದು, ಹೋಗಿ ಅಲ್ಲಿ ಮಲ್ಕೊಳೋದು, ಹಂಗಾಗ್ತದೆ ನನ್ಗೆ ಯಾಕೋ.
ತಂಗ್ಳು ಪೆಟ್ಟಿಗೆ ಅಂತಾರೆ ಅದಕ್ಕೆ.
ಹ್ಮ್.
ಮಂಜುನಾಥ್ ಅವ್ರಿಗೆ ಬಟ್ಟೆ ಕೊಡ್ಸಲ್ವೇನಮ್ಮ?
ಎಲ್ಲಿ ನಾನು ದುಡಿಯಕ್ಕೆ ಹೋಗ್ತಾ ಇದ್ದೀನ? ಅವ್ರವ್ರ ಅವ್ರವ್ರು ತಗೊಂಡ್ಲಿ ಬಿಡು.
ಅಲ್ಲ ಹೇಳ್ನಪ್ಪ.
ಅಮ್ಮ ಯಾರಿಗೂ ಬಟ್ಟೆ ಕೊಡ್ಸಲ್ವಾ?
ಹೆಂಗೋ ನನಗೆ ಗೊತ್ತಾ?
ಗೌರಿ ಹಬ್ಬಕ್ಕೆ ಒಂದ್ಸಲಿ, ಗೃಹ ಪ್ರವೇಶಕ್ಕೆ ಒಂದ್ಸಲಿ ಕೊಡ್ತೀವಿ.
ಗೋರೆ ಬುಕ್ ಏನೋ ತಂದು ಕೊಟ್ಟೆ ಇಲ್ಲ.
ಅವತ್ತು ಅವತ್ತು ಹೇಳಿಲ್ವಾ?
ಏ, ಗೌರಿ ಹಬ್ಬಕ್ಕೆ ಕೊಟ್ಟಿಲ್ಲ.
ವಾಚ್ ತಂದು ಕೊಟ್ಟು ತಂದಿದ್ದ ಅಂತ ಹೇಳಲಿಲ್ವಾ? ಅದು ಚಂದ್ರಿಕಂಗೆ ಕೊಡ್ಲಿಲ್ವಾ?
ಅದು ಚಂದ್ರಿಕ ತಗೊಂಡು ಹೊರ್ಟೋದ, ತಗೊಂಡು ಹೊರ್ಟೋದ್ಲು.
ಏಕೆ?
ಚಂದ್ರಿಕಂಗೆ ಕೊಟ್ಬಿಡು, ಅವಳಿಗೆ ಬೇರೆ ತಂದು ಕೊಡ್ತೀನಿ ಇನ್ನಂತೆ.
ಅಷ್ಟೇ, ಹೋಗ್ಲಿ ಬಿಡು. ಅದಕ್ಕೆ ಒಂದು ವಿಡಿಯೋ ಮಾಡ್ಬೇಕಾ? ಬನು ಕೈ ಎತ್ತಪ್ಪ, ಬೆಳ್ಳು ಕಂತಿ. ನಿನ್ ಪಾಡಿಗೆ ನೀನು ಊಟ ಮಾಡು, ಕೈ ಹೆಂಗ್ ಅಡ್ಡ ಇಕ್ಕಂತೀನಿ.
ತಲೆ ಮೇಲೆ ಏನ್ ಕೈ ಇಟ್ಕೊಂಡಿದ್ಯಾ ಬಾನು? ಯಾರನ್ನ ತಲೆ ಮೇಲೆ ಕೈ ಇಟ್ಕೊಂಡು.
ಹಾಂ,
ಬಾನು ಟ್ರಿಪ್ ಕರ್ಕೊಂಡು ಹೋಗಲ್ಲ ಅಂತ
ನಾನೇನು ಅಳ್ತಾ ಇಲ್ಲ.
ಆಗ ನಂಗೆ ಗೊತ್ತಾಗ್ತಾ ಇಲ್ವ ಅಳ್ತಾ ಇರೋದು. ಇನ್ನಯ ಎರಡು ವರ್ಷ ಇರಮ್ಮ, ನಿಮಗೆ ದಾಂಡೇಲಿ ಕರ್ಕೊಂಡು ಹೋಗ್ತೀನಿ, ಮಂತ್ರಾಲಯ ಕರ್ಕೊಂಡು ಹೋಗ್ತೀನಿ,
ಧರ್ಮಸ್ಥಳ.
ಧರ್ಮಸ್ಥಳ ಬೇಡ, ತಿರುಪತಿ ಕರ್ಕೊಂಡು ಹೋಗ್ತೀನಿ ಮೇಡಮ್.
ಯಾವಾಗ ಹೋಗ್ತಾ ಇರೋದು? ಕಾರ್ ಬುಕ್ ಆಗೋಯ್ತಾ?
ಕಾರೆಲ್ಲ ಬುಕ್ ಆಗಿರೋದು, ಟಿ ಟಿನೇ ನಾನು ಬುಕ್ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ.
ಹಾಂ, ಹೌದಾ?
ನಾಳೆ ಹೋಗಿ ಕಂತು ಕಟ್ಬೇಕು.
ನೀನು ಓದ್ತಾ ಇದೀಯಾ?
ಟಿ ಟಿ ಬುಕ್ ಮಾಡಿದ್ದೀನಿ, ನಮ್ಮದೇ ಸ್ವಂತದ ಥರ ಬುಕ್ ಮಾಡಿರೋದು. ಹನ್ನೊಂದು ಲಕ್ಷ ಕ್ಯಾಶ್ ಕಟ್ಟಿದ್ದೀವಿ, ಮಿಕ್ಕಿದ್ ಕಟ್ಟಬೇಕು. ತಾಯಿಯವ್ರ ಹೆಸರು ಮೇಲೆ ತಗೊಂಡಿರೋದು ಟಿ ಟಿ.
ನನ್ನ ಹೆಸ್ರ ಮೇಲೆ ಏನು ತಗೊಂಡಿಲ್ಲ.
ಯಾಕೆ
ವಯಸ್ಸಾಯ್ತು.
ಸೋಸಿದಾಯ್ತು. ನಾಳೆಗೆ ಪ್ರಸಾದ್ ಮಾಡೋದು ಹತ್ತುವರೆಗೆ.
ಏ ಮಂತ್ರಾಲಯಕ್ಕೆ ಬುಕ್ ಆಗೋಯ್ತೇನೆ ದೀಪು.
ಯಾಕೋ ಮಾಮ ಇದು ಬಂತು ಮಾಮ.
ತಲೆ ಎತ್ಕೊಂತೀನಿ ಯಾರು ಮಾಡೋದು? ತಲೆ ಎತ್ಕೊಂತೀನಿ.
ಹ್ಮ್.
ಪೂಜೆ ಮಾಡ್ತಾರ?
ಮಾಮ ಊಟ ಮಾಡಿದ್ರಾ?
ಪೂಜೆ ಮಾಡೋದು ಏನು ಮಾಡ್ತಾರೆ? ಹಾಂ,
ಊಟ.
ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ವೀಲೆಲ್ಲ ಕುತ್ಕೊಳ್ಳ. ಇಲ್ಲಿ ಹಿಡ್ಕೊ, ಇಲ್ಲಿ ಇಲ್ಲಿ ಎರಡು.
ಹಿಂದೆ ಬೆಲ್ಟ ಬೆಲ್ಟ್ ಹಾಕ್ಬಿಟ್ರಿ ಒಲಿ. ಬೆಲ್ಟ್ ಹಾಕೋಣಪ್ಪ ಲೆಫ್ಟಲ್ಲಿ, ಸೀಟ್ ಬೆಲ್ಟ್.
ಹಂಗ ಅಲ್ಲಾಡ್ದಾಗ ಹಿಂಗ್ ಹಿಂಗ್ ಬೀಳಂಗತ್ತದ ಅದಕ್ಕೆ.
ಕೈ ಕೈ ಹೊತ್ಕೊಂಡಿದ್ದೀರಾ?
ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಅಂದರೆ ನಿನ್ನೆ ಸಂಜೆ ಹೋಗೋಕ್ಕಾಗಿಲ್ಲ ಆ ದೇವಸ್ಥಾನದ ಹತ್ರ, ಪುರೋಹಿತರು ಇರಲ್ಲ, ನಾಳೆ ಬನ್ನಿ ಹತ್ತುವರೆ ಮೇಲೆ ಸಿಗ್ತೀವಿ ಅಂತಂದರು. ಅದಕ್ಕೋಸ್ಕರ ಮಾರನೇ ದಿನ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀವಿ ಎಲ್ಲರೂ. ಈಗ ನಮ್ಮ ಮನೆಯವರು ಅಲ್ಲಿ ಕಡ್ಡಿ ಕರ್ಪೂರ ಬಾಳೆಹಣ್ಣೆಲ್ಲ ಬೇಕಿತ್ತು, ಅದನ್ನು ತೊಗೊಂಡ್ರು. ಹೂವು ಮನೇಲೇ ಇತ್ತು, ಅದನ್ನೇ ಕಟ್ಕೊಂಡಿದ್ವಿ.
ಇಲ್ಲಿ ಸ್ವಲ್ಪ ದೂರದಲ್ಲಿ ಹೋಗ್ತಾ ಇದ್ದೀವಿ. ಈಗ ಜಸ್ಟು ನೆಕ್ಸ್ಟ್ ಸ್ಟಾಪಿಗೆ ಬಂದಿದ್ದೀವಿ ಅಷ್ಟೇ. ಈಗ ಇನ್ನೇನು ಶನೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈಗ ನಮ್ಮ ಅಮ್ಮನಿಗೆ ಏನೋ ಒಂಥರ ನೆಮ್ಮದಿ ಸಮಾಧಾನ ಸಿಕ್ಕೈತೆ. ಗೃಹ ಪ್ರವೇಶ ಡೇಟ್ ಫಿಕ್ಸ್ ಮಾಡ್ತಿದ್ದೀವಿ ಅಂದ್ಬಿಟ್ಟು. ಅಂದರೆ ಆ ಮನೇಲಿ ಇರೋಕ್ಕಾಗ್ತಿರ್ಲಿಲ್ಲ ನಮ್ಮ ಅಮ್ಮನಿಗೆ, ಎಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗ್ತೀವೋ ಅಂತ ಅನಿಸಿತ್ತು. ಅದಕ್ಕೋಸ್ಕರ ನಮ್ಮ ಅಮ್ಮನಿಗೆ ಸ್ವಲ್ಪ ನಿರಾಳ ಅನಿಸುತ್ತೆ ಮನಸ್ಸು ಇವಾಗ. ಸಿಕ್ಕಾಪಟ್ಟೆ ಖುಷಿಯಾಗೈತೆ ನಮ್ಮಮ್ಮ ಡೇಟ್ ಫಿಕ್ಸ್ ಮಾಡ್ತಾಯಿದ್ದೀವಿ ಗೃಹ ಪ್ರವೇಶದ್ದು, ಇನ್ನೇನು ನಮ್ಮ ಮನೆಗೆ ಹೋಗ್ತೀವಿ ಅನ್ನೋ ಒಂದು ನಗು ಮುಖನ ನಾವು ನೋಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಬಿಟ್ಟಿದ್ರು. ಏನನ ಮಾತಾಡ್ಸೋಕೆ ಹೋಗು, ಬರೀ ರೇಗಾಡೋದು, ಒಂಥರ ಏನೋ ಒಂಥರ ಯೋಚನೆ ಮಾಡೋದು, ಇದೇ ಆಗ್ಬಿಟ್ಟಿತ್ತು, ಕೂಗಾಡೋದು ಇದೇ ಆಗ್ಬಿಟ್ಟಿತ್ತು. ಈಗ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತೈತೆ ನಮ್ಮ ಅಮ್ಮನಿಗೆ ಮನಸ್ಸಿಗೆ. ಅದಕ್ಕೆ ಆರಾಮಾಗೈತೆ, ನಕ್ಕೊಂಡು ಖುಷಿ ಖುಷಿಯಾಗಿ ಮಕ್ಕಳ ಜೊತೆ ಎಲ್ಲ ಮಾತಾಡ್ಕೊಂಡು ನೆಮ್ಮದಿಯಾಗೈತೆ ಇವಾಗ. ಈಗ ಹತ್ತತ್ರ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಅಂದರೆ ಈ ಊರು ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ ನಾವು. ಇನ್ನೂ ಊರು ಒಳಗಡೆ ದೇವಸ್ಥಾನ ಇರೋದು, ಶನೇಶ್ವರ ಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟು ಊರೊಳಗಡೆ ಪೂಜೆ ಮಾಡೋದು. ಇನ್ನು ನಮಗೂ ಅಷ್ಟೇ ಊರಿಗೆ ಹೋದಾಗ ಅಲ್ಲಿ ಕೂತ್ಕೊಳ್ಳೋದಕ್ಕೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ ಏನಕ್ಕೂ ಜಾಗ ಇರಲಿಲ್ಲ. ಆಮೇಲೆ ಅಡುಗೆ ಮಾಡೋದಕ್ಕೂ ಜಾಗ ಇರಲಿಲ್ಲ. ಅಂದರೆ ನಮ್ಮಮ್ಮ ಐಟಮ್ಸ್ ಎಲ್ಲ ಏನೂ ಇಟ್ಕೊಂಡಿರಲಿಲ್ಲ. ಚಿಕ್ಕಮ್ಮನ ಮನೇಲಿ ಸಾಂಬಾರು ಕೊಡ್ತಾಯಿದ್ರು. ಇಲ್ಲಿ ಬಂದು ರೈಸು ಇಲ್ಲ ಮುದ್ದೆನೋ ಮಾಡ್ಕೊಳ್ತಾಯಿದ್ರು ಅಷ್ಟೇ. ನಮ್ಮಮ್ಮ ಇರೋ ಹತ್ರ ಏನೂ ಐಟಮ್ಸು ದಿನಸಿ ಐಟಮೆಲ್ಲ ಏನೂ ಇಟ್ಕೊಂಡಿರಲಿಲ್ಲ. ಹೋದರೆ ಸ್ವಲ್ಪ ಬೇಜಾರಾಗೋದು, ಕೂತ್ಕೊಳ್ಳೋದಕ್ಕೆ, ಮಲ್ಕೊಳ್ಳೋದಕ್ಕೆ, ರೆಸ್ಟ್ ಮಾಡೋದಕ್ಕೆ ಎಲ್ಲದಕ್ಕೂ ಸ್ವಲ್ಪ ತೊಂದರೆನೇ ಅಂತ ಅನ್ನಿಸ್ಬಿಡೋದು. ಆಮೇಲೆ ಒಂದು ಆರು ಜನದ ಮೇಲೆ ಕೂತ್ಕೊಳ್ಳೋಕ್ಕೆ ಜಾಗ ಇರಲಿಲ್ವ ಅಮ್ಮನ ಮನೇಲಿ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಬೇಜಾರಾಗೋದು. ನಮಗೂ ಒಂಥರ ಖುಷಿ ಸಮಾಧಾನ ಸಿಗ್ತಾಯಿದೆ. ಹೆಂಗೋ ಅಂತೂ ಇಂತೂ ನಮ್ಮ ಅಮ್ಮನ ಮನೆ ಆಯ್ತಲ್ಲಪ್ಪ ಅನ್ನೋದು ಒಂದು ಎಲ್ಲರ ಮನಸ್ಸಿಗೂ ಒಂದು ನಿರಾಳ ಅಂತ ಅನ್ನಿಸ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿನೇ ಆಗೋಯ್ತು ಡೇಟ್ ಫಿಕ್ಸ್ ಮಾಡ್ತಾರೆ ಅಂದಿದ್ದಕ್ಕೆ. ಈಗ ದೇವಸ್ಥಾನದ ಹತ್ರ ಬಂದ್ವಿ ನಾವು. ಇನ್ನೂ ಪುರೋಹಿತರು ದೇವ್ರ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ಶನಿವಾರ ಆಗಿರೋದ್ರಿಂದ ಅವರು ಫುಲ್ ಡೇ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾರೆ. ನಿನ್ನೆ ಒಂದು ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದಿದ್ದಾರೆ. ಅಂದರೆ ಎಲ್ಲೋ ಕತೆ ಇತ್ತಂತೆ, ಅದನ್ನು ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದಾರೆ ದೇವಸ್ಥಾನಕ್ಕೆ. ಅಂದರೆ ಪ್ರತಿ ಸ್ಯಾಟರ್ಡೇ ಪೂಜೆ ಇರುತ್ತೆ, ಎಲ್ಲೂ ಹೋಗಲ್ಲ. ಅವತ್ತಿನ ದಿನ ಪೂಜೆ ಮಾಡಿಬಿಟ್ಟು ರೆಸ್ಟ್ ಮಾಡ್ತಾರೆ.
ಈಗ ಒಳಗಡೆ ಏನೋ ಪೂಜೆ ನಡೀತಾ ಇದೆ. ನಾವು ಜಸ್ಟ್ ಈಗ ತಾನೇ ಬಂದ್ವಿ. ಕಾಲು ಕೈ ತೊಳ್ಕೊಂಡು ಒಳಗಡೆ ಹೋಗಬೇಕು. ಅವ್ರದ್ದು ಇನ್ನೂ ಮಹಾಮಂಗಳಾರತಿ ಆಗಿಲ್ಲ. ಅವ್ರು ಹೇಳಿದ್ರು ನಿನ್ನೆನೆ ಒಂದು ಹತ್ತುವರೆ ಮೇಲೆ ಬನ್ನಿ ಅಂತಂದರು. ಆದರೂ ನಾವು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದಿದ್ದೀವಿ. ಅವ್ರದ್ದು ಇನ್ನೂ ಮಹಾಮಂಗಳಾರತಿ ಆಗಿರಲಿಲ್ಲ. ಆದರೂ ನಾವು ವೆಯ್ಟ್ ಮಾಡಿ ಪೂಜೆ ಆಗೋವರೆಗೂ
ಆಮೇಲೆ ಡೇಟ್ ಹಾಕ್ಸ್ಕೊಂಡು ಬಂದಿದ್ದು.
ಈಗ ಇನ್ನು ಪೂಜೆ ನಡೀತಾನೆ ಇದೆ. ಮಹಾಮಂಗಳಾರತಿ ಆಗೋಷ್ಟರಲ್ಲಿ ನಾವು ಒಳಗೆ ಹೋಗ್ತೀವಿ. ಇಲ್ಲಿ ಜನ ಸ್ವಲ್ಪ ಕಡಿಮೆನೇ, ಅಂದರೆ ಹಬ್ಬಗಳ ಟೈಮು ಜಾಸ್ತಿ ಸ್ವಲ್ಪ. ಆಮೇಲೆ ಬೇರೆ ಟೈಮ್ಗಳಲ್ಲಿ ಶನಿವಾರ ಮಾತ್ರ ಸ್ವಲ್ಪ ಜನ ಬರ್ತಾರೆ ಅಷ್ಟೇ, ಜಾಸ್ತಿ ಜನ ಏನಿಲ್ಲ. ಇಲ್ಲಿ ಫ್ರೀಯಾಗಿರುತ್ತೆ ಅಂದ್ಬಿಟ್ಟು ನಮಗೆ ಈ ಪುರೋಹಿತರು ತುಂಬ ವರ್ಷಗಳಿಂದ ಪರಿಚಯ, ಹಾಗಾಗಿ ಇಲ್ಲೇ ಬರ್ತೀವಿ ನಾವು. ಏನಾದರೂ ಕೇಳಬೇಕು ಹೇಳಬೇಕು ಅಂದರೆ ಇಲ್ಲೇ ಬರೋದು. ಆಮೇಲೆ ಮನೆ ಪಾಯ ಪೂಜೆ ಆಗಿನ ಆದಾಗಿಂದಲೂ ಕೂಡ ಇಲ್ಲೇ ಇವ್ರ ಹತ್ರನೇ ನಾವು ಕೇಳಿ ಪೂಜೆ ಎಲ್ಲ ಮಾಡಿಸಿ ಇವ್ರ ಕೈಯಿಂದನೇ ಸ್ಟಾರ್ಟ್ ಮಾಡಿರೋದು. ಆವತ್ತಿಂದ ಇವತ್ತಿನವರೆಗೂ ಏನೂ ತೊಂದರೆ ಆಗಿಲ್ಲ, ಒಂದು ಸಣ್ಣ ಗಾಯನೂ ಕೂಡ ಯಾರಿಗೂ ಏನೂ ಆಗಿಲ್ಲ. ಮನೆಯೂ ಕೂಡ ಅಷ್ಟೇ ಯಾವತ್ತೂ ನಿಂತಿಲ್ಲ. ಮನೆ ಸ್ಟಾರ್ಟ್ ಆಗಿಂದಲೂ ಅಷ್ಟೇ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆನೂ ಕೂಡ ಆಗಿಲ್ಲ. ಅದಕ್ಕೋಸ್ಕರ ನಾವು ಇವ್ರ ಹತ್ರನೇ ನಾವು ಡೇಟ್ ಹಾಕ್ಸೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಫ್ಯಾಮಿಲಿ ಐನವರು ಅಂದರೆ ಪುರೋಹಿತರು ಅಂತಲೇ ಹೇಳ್ಬೋದು ಇವರು. ಈಗ ಒಳಗಡೆ ಪೂಜೆ ನಡೀತಾ ಇದೆ. ಅಮ್ಮ ನನ್ನ ಮಕ್ಕಳೆಲ್ಲ ಕೂತಿದ್ದಾರೆ. ನಾನು ಇಲ್ಲಿ ದೇವ್ರ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎದ್ದು ಈ ಕಡೆಗೆ ಬಂದೆ, ಹಾಗೆ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೆ. ಇನ್ನೂ ಮಹಾಮಂಗಳಾರತಿ ಒಳಗಡೆ ಮಾಡ್ತಾನೆ ಇದ್ದಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಒನ್ ಅವರ್ ಒಂದೂವರೆ ಅವರ್ ಬೇಕು. ಅವರು ಪೂಜೆ ಎಲ್ಲ ಮುಗಿಸಿ ಈಚೆ ಬರೋಷ್ಟರಲ್ಲೇ ತುಂಬ ಟೈಮ್ ಆಗಿತ್ತು. ನಾವು ಬಂದು ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ನಿಧಾನ ಜಾಸ್ತಿ, ಭಕ್ತಿಯಿಂದ ಮಾಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಕೆಲವ್ರುಗಳು ನೋಡಿದ್ದೀನಿ, ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡ್ತಾ ಇರ್ತಾರೆ. ಒಂದು ಭಕ್ತಿ ಇಲ್ಲ ಏನೂ ಇಲ್ಲ, ಆ ರೀತಿ ಪೂಜೆ ಮಾಡ್ತಾರೆ. ಈಗ ಓಪನ್ ಮಾಡಿದ್ದಾರೆ ನೋಡಿ ದೇವರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲಂಕಾರ ಸಿಂಪಲಾಗಿ ಮಾಡಿದ್ದಾರೆ. ಪ್ರತಿ ಶನಿವಾರ ಇದೇ ರೀತಿ ಅಲಂಕಾರ ಮಾಡೋದು. ಅಂದರೆ ಸಿಂಪಲಾಗೂ ಇರುತ್ತೆ, ಗ್ರ್ಯಾಂಡಾಗೂ ಇರುತ್ತೆ. ಅವರು ಬೇರೆ ಕಡೆ ಹೋಗಿ ಬಂದಾಗ ಟಯರ್ಡ್ ಆಗಿರ್ತಾರೆ, ಹಾಗಾಗಿ.
ಬರ್ಮಣ ನಿಕ್ಕರು ಮುಡ್ಡಿ ಚಡ್ಡಿ ಎಲ್ಲ ಹಾಕಂಗಿಲ್ಲ.
ಅಲ್ಲ ಹಾಕೊಂಬಾರ್ದು ರ- ಬಂದದೆಲ್ಲ.
ಧಾರ್ಮಿಕ ಈ ಥರ ಡ್ರೆಸ್ ನಡೀತದೆ, ಇವ್ರು ನಡೀತದೆ, ಇವ್ರದ್ದು ಮೂವರು ನಡೀತದೆ. ಇವ್ರ ಜೀನ್ಸ್ ಸರಿಯಲ್ಲ, ಸರಿ ಚಪ್ಪಲಿ ಹಾಕಲ್ಲ ಯಾವ ಥರ.
ಇಲ್ಲ ಅಮ್ಮ, ಹೂವಿನ ಡೆಕೋರೇಷನು ಅವರು ಅವ್ರು ಫಸ್ಟೇ ಕೇಳ್ತಾರೆ ಆ, ಇದಕ್ಕೆ.
ನಾನು ನಾನು ಅದರಲ್ಲೇ ಕೆಲಸ ಮಾಡಿ ಬಂದ ಎರಡು ವರ್ಷ ನನಗೆ
ಏ, ಇಲ್ಲ ಮಮ್ಮಿ, ಇವಾಗ ಎಲ್ಲ ಅಪ್ಡೇಟ್ ಆಗೈತೆ ಮಮ್ಮ, ಎಲ್ಲ ಅವ್ರ ಎಣ್ಕೊಂಡ್ ಬರ್ತಾರೆ.
ಅದಕ್ಕೂ ಒಂದು ರೇಟು, ಇದಕ್ಕೊಂದು ರೇಟು.
ಆ ಒಂದೇ ಸತಿ ಅಷ್ಟು ಕಟ್ಬಿಟ್ರೆ ಮನೆ, ಯಾ ಜಮೀನು ಬೇಡ, ಯಾ ಕೆಲಸನೂ ಬೇಡ.
ಹ್ಞೂ. ಹಾಂ, ಕುತ್ಕೊಂಡ್ಬಿಟ್ಟು ಯಾರು ಇಟ್ಟು ಇಟ್ಟು.
ಸುಮ್ಮನೆ.